ಇವತ್ತು ನಮ್ಮ ಡಿ.ವಿ ಸದಾನಂದ ಗೌಡರದು 71ನೇ ವರ್ಷದ ಹುಟ್ಟುಹಬ್ಬ. ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಇವತ್ತು ಸದಾನಂದ ಗೌಡರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರಕ್ಕೆ ಬಂದಿದ್ದೀವಿ. ಇವತ್ತು ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಅವರು 10 ವರ್ಷಗಳ ಕಾಲ ಲೋಕಸಭಾ ಸದಸ್ಯರಾಗಿ ಮತ್ತು ಕೇಂದ್ರದ ಸಚಿವರಾಗಿ ಒಳ್ಳೆ ಆಡಳಿತ ನಡೆಸಿದ್ದಾರೆ. ಒಳ್ಳೆ ವ್ಯವಸ್ಥಿತವಾಗಿ ಎಲ್ಲರನ್ನೂ ನಗು ನಗುತ್ತಾನೆ ಎಲ್ಲ ವಿಚಾರದಲ್ಲಿ ಕಾರ್ಯಕರ್ತರನ್ನ ಅವರ ಒಂದು ಹತೋಟಿಯಲ್ಲಿ ಇಟ್ಕೊಂಡು ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ಕೊಂಡು ನರೇಂದ್ರ ಮೋದಿ ಅವರ ಕೈನ ಬಲಪಡಿಸಿ ಭಾಳ ಅತ್ಯುತ್ತಮವಾದಂಥ ಕೆಲಸಗಳು ಮಾಡ್ಕೊಂಡು ಬಂದಿದೆ. ಅವ್ರಿಗೆ ಇವತ್ತು ನಮ್ಮ ಎಲ್ಲರ ನಮ್ಮ ಕಾರ್ಯಕರ್ತರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಬೆಂಗಳೂರು ಉತ್ತರ ಜಿಲ್ಲಾ ಲೋಕಸಭಾ ಕ್ಷೇತ್ರದಿಂದ ನಾವು ಕೋರ್ತಾ ಇದ್ದೀವಿ.
ಸರ್, ಮತ್ತೊಮ್ಮೆ ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ಅವ್ರಿಗೆ ತಪ್ಪಿದೆ, ಏನ್ ಹೇಳ್ತೀರಾ?
ಸರ್, ಅವಕಾಶ ತಪ್ಪಿದೆ ಅಂತಂದ್ರೆ ಈಗ ನಾವು ಅದೆಲ್ಲ ಹೇಳಕ್ಕಾಗಲ್ಲ. ಯಾಕಂದ್ರೆ ಅವರೇ ನಮಗೆ ಈ ಸರಿ ನನಗೆ ಸೀಟ್ ಬೇಡ ಅಂತ ಮೊದಲನೇ ದಿನ ಮೊದಲನೇ ಸರಿ ಅವ್ರು ಹೇಳ್ಬಿಟ್ಟಿದ್ರು. ಅದಕ್ಕೋಸ್ಕರ ಏನೋ ಅವ್ರಿಗೇನೋ ಸ್ವಲ್ಪ ಗೊಂದಲ ಆಗ್ಬೋದೇನೋ ಅಂದ್ಬಿಟ್ರೆ ಅದೆಲ್ಲ ಹೈಕಮಾಂಡ್ಗೆ ಸೇರಿದಂಥ ವಿಚಾರಗಳು. ಏನಿದ್ರು ಹೈಕಮಾಂಡ್ ಯಾವುದೇ ವಿಚಾರದಲ್ಲಿ ಏನಿದ್ರು ಅವರು ಸರಿಪಡಿಸ್ಕೊಂತಾರೆ, ಮಾಡ್ಬೋದು.
ಸಮಯ ಇದೆ, ಆರಾಮಾಗಿ.
ಹೈಕಮಾಂಡ್ಗೆ ಒತ್ತಡ ನಾವ್ಯಾರು ಏರಕ್ಕಾಗಲ್ಲ. ಯಾಕಂದ್ರೆ ಇಂಥವ್ರು ಕೊಡ್ರಿ ಅಂತೇಳಿ ಕಾರ್ಯಕರ್ತರಿಗೆ ಹೇಳ್ಬೋದು ಬಿಟ್ರೆ ಹೈಕಮಾಂಡ್ಗೆ ಪಿಂತು ಪಿನ್ನು ಅವ್ರಿಗೆ ಮಾಹಿತಿ ಇರ್ತದೆ. ಯಾರು ಕೊಟ್ರೆ ಗೆಲ್ಬೇಕು, ಯಾರು ಕೊಟ್ರೆ ಸೋಲ್ಬೇಕಂತ ಅವ್ರಿಗೆ ಮಾಹಿತಿ ಇರ್ತದೆ. ಆ ಒಂದು ವಿಚಾರದಲ್ಲಿ ಹೈಕಮಾಂಡ್ ಮುಖಾಂತರನೇ ಇದು ಕೆಲಸ ಆಗೋದು, ಈ ಒಂದು ಕೇಂದ್ರ ವಿಚಾರದಲ್ಲಿ ಮಾತ್ರ.
ಸರ್, ಉತ್ತರ ಜಿಲ್ಲೆಯಲ್ಲಿ ಬಿಜೆಪಿ ಮುಖಂಡರು ಸ್ಥಳೀಕರಿಗೆ ಕೊಡ್ಬೇಕು ಅಂತ ಹವಾಲೆ
ದಯವಿಟ್ಟು ಬನ್ನಿ.
ಈಗಲೂ ಕೂಡ ಹೊರಗಡೆ ಬಂದವ್ರೆ. ಶೋಭಾ ಕರಂದ್ಲಾಜೆ ಹೊರಗಡೆ, ಸದಾನಂದ ಗೌಡರು ಹೊರಗಡೆ. ಈ ನಿಟ್ಟಲ್ಲಿ ಅಭಿಪ್ರಾಯ?
ಆಮೇಲೆ ಇಲ್ಲಿ ನಮ್ಮ ಬ್ಯಾಟಂಬರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಂದ್ಬಿಟ್ಟು ನಮ್ಮ ಕೃಷ್ಣ ಬೈರೇಗೌಡರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಉಳಿದವರಲ್ಲ ಅವರು. ಇಲ್ಲಿ ಹೊರಗಡೆ ಬಂದವರೇ ಇಲ್ಲಿ ಆಡಳಿತ ನೀಡೋದು. ಇಲ್ಲಿದ್ದವ್ರು ಯಾರು ಸ್ಥಳೀಕರು ಮಾಡೋದಕ್ಕೆ ಅವಕಾಶಗಳೇ ಸಿಗಲ್ಲ. ಯಾಕಂದ್ರೆ ಸ್ಥಳೀಕರನ್ನ ಕಂಡ್ರೆ ಆಗಲ್ಲ. ಎಳಿತಾ ಇರ್ತದೆ, ಹೊರಗಡೆ ಬಂದ್ರೇನೆ ಅವ್ರು ಇಲ್ಲಿ ಅಡ್ಜಸ್ಟ್ ಆಗಿ ರಾಜಕಾರಣ ಮಾಡ್ತಾರೆ. ಇದೊಂದು ನಮ್ದೊಂದು ಕಾನ್ಸ್ಟಿಟ್ಯೂನ್ಸಿ ಅಲ್ಲ, ಎಲ್ಲಾ ಕಾನ್ಸ್ಟಿಟ್ಯೂನ್ಸಿ. ಶೋಭಾನ ಅಷ್ಟೇ, ಸದಾನಂದ ಗೌಡರು ಈ ಕಾನ್ಸ್ಟಿಟ್ಯೂನ್ಸಿ ಅಲ್ಲ, ಬೇರೆ ಕಡೆಯಿಂದ ಬಂದ್ರು. ಆದ್ರೂ ಸಹ ಅವ್ರಿಗೆ ಅವಕಾಶ ಮಾಡಿ ಗೆಲ್ಸಿದ್ವಿ. ಸಾರ್ವಜನಿಕ ಸೇವೆ ಮಾಡೋ ಅದು ಒಳ್ಳೇದಾಗಲಿ.